kannada ಪ್ರೇಕ್ಷಕರಿಗೆ ನಾನು ಕೇಳ್ಕೊಳ್ತೇನೆ, ಒಂದು ಸಂಸಾರ ಪೂರಿತವಾಗಿ ನೋಡುವಂತಹ ಚಿತ್ರ. ಮುಖ್ಯವಾಗಿ ರೈತರ ಸಮಸ್ಯೆ ಆಗಿರ್ಬೋದು, ಸಹೋದರ ಭ್ರಾತೃತ್ವ ಯಾವ ಥರ ಇರಬೇಕು ಅಂತ, ಮತ್ತು ಈ ಹೆಣ್ಣು ಭ್ರೂ ಹತ್ಯೆ ಏನಿದೆ ಅದು ಮಾಡಬಾರ್ದು ಅಂತ, ಮತ್ತು ಬಾಲ್ಯ ವಿವಾಹನ ತಡಿಬೇಕು ಅನ್ನುವಂತಹ ಒಂದು ಸಾಮಾಜಿಕ ಕಳಕಳಿ ಇರುವಂತಹ ಚಿತ್ರ. ಗೀತಪ್ರಿಯಾ ಮೇಡಮ್ ಅವರು ಅದ್ಭುತವಾಗಿ ನಟಿ ನಟಿಸಿದ್ದಾರೆ. ಮುಖ್ಯವಾಗಿ ಇಡೀ ಚಿತ್ರದಲ್ಲಿ ಮಧ್ಯೆ ಮಧ್ಯೆ ತಾವು ತಮ್ಮ ಮಾಧುರ್ಯ ಭರಿತ ಹಾಡುಗಳಿಂದ ಎಲ್ಲರನ್ನೂ ಕೂಡ ರಂಜಿಸ್ತಾರೆ. ತುಂಬ ಚೆನ್ನಾಗಿ ಹಾಡಿದ್ದಾರೆ. ಪ್ರಥಮ ಬಾರಿಗೆ ನಟಿಸಿದರೂ ಕೂಡ ತುಂಬ ಮಾಗಿದ ಅನುಭವ ಇದೆ. kannada ಪ್ರೇಕ್ಷಕರಿಗೆ ಕೇಳ್ಕೊಳ್ತೀನಿ, ತಾಯವ್ವ ತಾವು ಪರಿವಾರ ಸಮೇತ ಇಂದೇ ವೀಕ್ಷಿಸಿ. ನಮಸ್ತೆ.
The moral of the story is too good, and this present generation has to, all the ladies, it is a must watch uh, movie. It's just have to bridge the generation gap. What has been uh, now too much of generation gap, which seeing this movie, it will build a family concept. What is exactly the importance of the girl, how she has to be given importance, what is the value of a girl throughout, uh, from the birth state till the end, till the grandmother state, what all other difficulties are there. A must watch movie, how the girl can encourage herself, what are the people around them are discouraging these uh, girls at a younger age. It's a psych- <coughs> psychiatric uh, problem to the girls created by the elderly people. It shows the importance of the girl, how she has to grow. It's an excellent movie.
Actually ತುಂಬ ಚೆನ್ನಾಗಿದೆ ಮೇಡಮ್. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಗೀತಾಪ್ರಿಯ ಮೇಡಮ್ ಅವರು. ಲೇಡೀಸ್ಗಂತೂ ಎಕ್ಸಲೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ ಮೂವಿ ಮೇಡಮ್. ಬಂದು ಎಲ್ಲರೂ ನೋಡ್ಬೋದು, ಲೇಡೀಸ್ ಎಸ್ಪೆಷಲಿ ಬಂದು ನೋಡಬೇಕು, ತುಂಬ ಚೆನ್ನಾಗಿದೆ. Thank you ma'am.
Hi everybody, kannada ಮಾತಾಡ್ಬೋದಾ? ಧಾರಾಳವಾಗಿ. ನಾನು kannada ಪ್ರಿಯ. ಕಾನ್ಸೆಪ್ಟ್ ಅಂತೂ ತುಂಬ ಚೆನ್ನಾಗಿದೆ. ಈಗ ನಡೀತಾ ಇರೋ ನಮ್ಮ ಪ್ರಪಂಚದಲ್ಲಿ ಇದು ಒಂದು ಬಹಳ ಮುಖ್ಯವಾದ ಅಂಶ. ಜನಗಳು ಅದನ್ನು ತಿಳ್ಕೋಬೇಕು. ನಾನು ಒಂದು ಹೆಣ್ಮಗಳ ತಂದೆ, ಆದರೆ ನಾನು ನನ್ನ ಮಗಳನ್ನ ಮಗನ ಥರ ಬೆಳೆಸಿ ಈಗ ಅಮೇರಿಕ ಕಳಿಸಿದ್ದೀನಿ ಓದೋದಕ್ಕೆ. ಆ ಥರ ಜನಗಳು ಚೇಂಜ್ ಆಗಬೇಕು. ಚೇಂಜ್ ಆಗಿ ವಿದ್ಯಾವಂತರಾದ್ರೇ ಬುದ್ಧಿ ಇದಾಗೋದು ಅಂಥೇಳಿ ಈ ಸಿನಿಮಾನ ತುಂಬ ಚೆನ್ನಾಗಿ ಚ- ಚಿತ್ರೀಕರಿಸಿದ್ದಾರೆ. ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ, ಜನಗಳಿಗೆ ಮೆಚ್ಚುಗೆ ಆಗುತ್ತೆ ಇದು.